ಹಾರೂಗೇರಿ ಪೊಲೀಸ್ ಠಾಣೆಯ ಮುಂದೆ ತಂದೆಯ ಶವವಿಟ್ಟು ಪ್ರತಿಭಟನೆ ನಡೆಸಿದ ಸಿಪಿಐ ಅಶೋಕ್ ಸದಲಗಿ. ಎಸ್ ಹಾರೂಗೇರಿ ಪಿಎಸ್ಐ ಮಾಳಪ್ಪ ಪೂಜೇರಿ ಜನವರಿ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಠಾಣೆಗೆ ಆಗಮಿಸಿದ ಅನ್ನಪ್ಪ ಸಂಕಪ್ಪ ಸದಲಗಿ ಕಿರುಕುಳ ಆರೋಪ ಹಿನ್ನೆಲೆ ಮನನೊಂದ ವ್ಯಕ್ತಿಯೊಬ್ಬರು ಬೆಳಗಾವಿ ಕೆಎಲ್ಇ ಆಸ್ಪತ್ರೆಯಲ್ಲಿ ಸಾವುಗೀಡಾಗಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಮೃತ ವ್ಯಕ್ತಿಯ ಮೃತದೇಹ ನೇರವಾಗಿ ಹಾರೂಗೇರಿ ಪೊಲೀಸ್ ಠಾಣೆಗೆ ತಡರಾತ್ರಿ ತಂದು ಪಿಎಸ್ಐ ಮಾಳಪ್ಪ ಪೂಜೇರಿ ವಿರುದ್ಧ ಘೋಷಣೆ ಕೂಗುತ್ತಾ ಪೊಲೀಸ್ ಠಾಣೆಯ ಮುಂದೆ ಇಟ್ಟು ಪ್ರತಿಭಟನೆ ನಡೆಸಿದ್ದಾರೆ. ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದ ಅನ್ನಪ್ಪ ಸಂಕಪ್ಪ ಸದಲಗಿ ಎಪ್ಪತ್ತೆಂಟು ವರ್ಷದ ಮೃತ ವ್ಯಕ್ತಿ. ಸಿವಿಲ್ ವಿಷಯಕ್ಕೆ ಎಪ್ಪತ್ತೆಂಟು ವರ್ಷದ ವ್ಯಕ್ತಿ ಅನ್ನಪ್ಪ ಸದಲಗಿಗೆ ಸುಮಾರು ದಿನಗಳಿಂದ ಕಿರುಕುಳ ನೀಡುತ್ತಿದ್ದರು ಎಂದು ಆರೋಪ ಹಿನ್ನೆಲೆ ಹಾರೂಗೇರಿ ಪೊಲೀಸ್ ಠಾಣೆ ಮುಂದೆ ಮೃತ ದೇಹವಿಟ್ಟು ಪಿಎಸ್ಐ ಮಾಳಪ್ಪ ಪೂಜೇರಿ ವಿರುದ್ಧ ಪ್ರತಿಭಟನೆ ನಡೆಸಿದರು. ಅಚ್ಚರಿಯ ವಿಷಯವೇನೆಂದರೆ ಮೃತ ವ್ಯಕ್ತಿಯ ಮಗ ಕೂಡ ವಿಜಯಪುರ ಜಿಲ್ಲೆಯ ದೇವದುರ್ಗದ ಠಾಣೆಯ ಸಿಪಿಐ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವುದು. ಈ ಪೊಲೀಸ್ ಇಲಾಖೆಯಲ್ಲಿಯೇ ಈ ತರ ಕಿರುಕುಳ ನಡೆದಿದ್ದು, ಯಾರೋ ಒಬ್ಬರು ಮಾಡಿದ ತಪ್ಪಿಗೆ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂತಾಗಿದೆ. ಇನ್ನು ಪರಿಸ್ಥಿತಿ ತಿಳಿಗೊಳಿಸಲು ಚಿಕ್ಕೋಡಿಯ ವಿಭಾಗದ ಎಲ್ಲ ಡಿವೈಎಸ್ಪಿ, ಸಿಪಿಐ, ಪಿಎಸ್ಐ ಸ್ಥಳದಲ್ಲೇ ಹಾಜರು ಇದ್ದರು. ಈ ಘಟನೆ ಹಾರುಗೇರಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದೆ. ವರದಿ Hanumantha Sannakkinavar, U K first news, Raibag.
Control ರೂಮ್ದವ್ರಿಗೆ ಎರಡು ತಿಳಿಸಿದೆ.
ಓಕೆ.
ಆದರೂ ನಮ್ಮ ಫಾದರ್ನ ಬಿಡಲಿಲ್ಲ.
ಇದು ಇನ್ಸಿಡೆಂಟ್ ಆಗಿದೆ ಯಾವಾಗ ಸರ್?
ಸರಿ, ಇದು ಹತ್ತು ಒಂದು ಹತ್ತು ಒಂದು ಎರಡು ಸಾವಿರದ ಹನ್ನೆರಡು, ಸಾರಿ, ಇಪ್ಪತ್ತು ಇಪ್ಪತ್ತೈದು ಹೊಸ ವರ್ಷ, ಹೋದ ತಿಂಗಳು ಹತ್ತನೇ ತಾರೀಕು ರೀ.
ಎರಡು ಇಪ್ಪತ್ತೈದು. ಅಂದ್ರೆ ಹೊಸ ವರ್ಷ, ಹೋದ ತಿಂಗಳು.
ನಾನು ಅಲ್ಲಿ ಡ್ಯೂಟಿ ಮೇಲಿದ್ದೆ, ಅಲ್ಲಿಂದ ಹೇಳಿದೆ.
ಹಾಂ, ಓಕೆ.
ಆಮೇಲೆ ಕೊನೆಗೆ ನಾ ಇವ್ರು ಯಾರೂ ಮಾತು ಕೇಳಲ್ದಕ್ಕ ಡಿ ಜಿ ಕಂಟ್ರೋಲಿಗೆ ಫೋನ್ ಮಾಡಿದೆ ಬೆಂಗಳೂರಿಗೆ, D I G.
ಹ್ಞೂ D I G D G ಅವರಿಗೆ. ಹಾಂ,
ಅಲ್ಲಿಂದ ಒಂದು ಫೋನ್ ಇವ್ರಿಗೆ ಬಂತು.
ಬಂತು. ಹಾಂ
ಬಂದಾಗ ಇವ್ರೆ ಸಂಭಾಳಿಸಿ, ಅಲ್ಲೆಲ್ಲ ಎಲ್ಲೇನು ಫೋನ್ ಮಾಡ್ತೀರಿ ನೀವು, ಅಷ್ಟು ಕೆಪಾಸಿಟಿ ಐತೆ ನಿಮಗೆ, ಅಲ್ಲಿ ಹೋಗ್ತೀರಾ ಮಕ್ಕಳ, ಏ ಹೋಗಿ ಒಳಗತ್ತ ಮತ್ತೆ ಹೋದ್ ಒಳಗೆ ಕುಣಿಸಿದ್ರು ಅಪ್ಪಾರಿಗೆ.
ಹಾಂ, ಅಪ್ಪಾರಿಗೆ. ಹ್ಞೂ
ಕುಣ್ಸಾಕತ್ತಂತ ಹಿಂಗೆ ಮಾಡಾಕತ್ತಾರ. ನಾನಂದೆ, ನಮ್ಮ ಫಾದರ್ನ ಬಿಟ್ಟು ನೀವು ಹೋಗ್ರಪ್ಪ, ಅವ್ರು ಏನು ಮತ್ತೆ ಬಿಡಂಗಿಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ ನೋಡೋಣ ಅಂತ ಸುಮ್ಮನೆ.
ಹೌದು. ಹ್ಞೂ
ಕೊನೆಗೆ ಅವ್ರಿಗೆ ಬಿ ಪಿ ಹೆಚ್ಚಾಗಿ ಒದ್ದಾಡಕತ್ತ ಒದ್ದಾಡಕತ್ತ ಅಂತ ಕರಿಸಿ ಮತ್ತೆ ನಮ್ಮವ್ರು ಕರಿಸಿ ಇರ್ತಾರಲ್ರಿ ನಾಲ್ಕು ಮಂದಿ, ಏ ಇವ್ರು ಹೋಗ್ರಿ ನಿಮ್ಮವ್ರನ್ನ ಅದೆಲ್ಲ ಬಗೆಹರಿಸ್ತೀನಿ ತಗೋರಿ ಅಂತಂದ್ರೆ.
ಹಾಂ ಹ್ಞೂ ಹ್ಞೂ ವಯಸ್ಸು ಎಷ್ಟು ಅಪ್ಪಾರಿಗೆ?
ವಯಸ್ಸು ಎಪ್ಪತ್ತಾರು ಎಪ್ಪತ್ತೇಳು ರೀ ಸದ್ಯ ಪ್ರೆಸೆಂಟ್
ಎಪ್ಪತ್ತಾರು, ಎಪ್ಪತ್ತೇಳು ವಯಸ್ಸು.
ಎಪ್ಪತ್ತೆಂಟು ರೀ, ಎಪ್ಪತ್ತೆಂಟಣ್ಣ.
ಎಪ್ಪತ್ತೇಳು ವಯಸ್ಸು, ಎಪ್ಪತ್ತೆಂಟನ ಸೆವೆಂಟಿ ಏಟ್ ರೀ ಈಗ ಇಂಥವ್ರು ಕುಣ್ಸ್ಯಾರ.
ಸೆವೆಂಟಿ ಏಟ್. ಹಾಂ.
ಆಮೇಲೆ ಅವ್ರು ಹೋದ ಹಾಸ್ಪಿಟಲ್ಗೆ ಹಾಕಿರ, ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹಾಕಿರ, ಅಲ್ಲಿ ಎಮ್ ಎಲ್ ಸಿನೂ ಮಾಡಿಸಿದ್ವಿ.
ಹ್ಞೂ ಹ್ಞೂ
High B P high sugar ಐತ್ರಿ ಸರ, ನಮ್ಮ ಮುಂದೆ ಹೋಗ್ರತ್ ರೆಫರ್ ಮಾಡ್ರಿ.
ಹಾಂ, ರೆಫರ್ ಮಾಡಿ.
ರೆಫರ್ ಮಾಡ್ರ ಕೇಸ್ ಬಿಡಪ್ಪ ಹಾಳಾಗಿ ಹೋಗ್ಲಿ, ಮೊದಲು ಹೆಲ್ತ್ ಇಂಪಾರ್ಟೆಂಟ್ ಅದು ಹಾಸ್ಪಿಟಲ್ಗೆ ಹೋಗ್ರಿ.
ಹಾಂ.
ಇವ್ರು ಪ್ರೈವೇಟ್ ಹಾಸ್ಪಿಟಲ್ ತೋರ್ಸ್ಕೊಂಡ್ರು, ಇಲ್ಲಿ ಮುಂದೆ ಹೋಗ್ರಿ ಯಾಕೋ ಡೇಂಜರ್ ಕಾಣಿಸುತ್ತೆ. ಮುಂದೆ ಕೆ ಎಲ್ಗೆ ಅಡ್ಮಿಟ್ ಮಾಡಿದ್ರು, ಗೋಕಾಕ್ ಕೆ ಎಲ್ಗೆ.
ಹ್ಞೂ ಹಾಂ.
ಅಲ್ಲಿ ಒಂದು ಹದಿನೈದು ದಿವಸ ಇಟ್ಟರು.
ಹ್ಞೂ
ಅವ್ರು ಅಂದ್ರು ಇಲ್ರಿ ಸ್ವಲ್ಪ ಇದಾಕೈತಿ ನೀವು ಮುಂದೆ ಹೋಗ್ರಿ. ಮತ್ತೆ ಬೆಳಗಾವಿ ಕೆ ಎಲ್ಗೆ ಓದ್ ಹಾಕಿ, ಬೆಳಗಾವಿ ಕೆ ಎಲ್ಗೆ ನಾನು ಓದ್ ಹಾಕಿದಾಗ ಇದೆಲ್ಲ ಗಂಭೀರತೆ ವಿಷಯ ಗೊತ್ತು.
ಹ್ಞೂ
ಅಷ್ಟರೊಳಗೆ ನಾನು ಅರ್ಜಿ ಕೊಟ್ಟೆ, ಕಾನೂನುಬದ್ಧ ಮಾಡಿದೆ ನಾನು, ಏನು ಅರೆ ಇದು ಮಾಡಬಾರ್ದು. ಒಂದು ಅರ್ಜಿ ಎಸ್ ಪಿ ಅವ್ರಿಗೆ ಕೊಟ್ಟೆ, I G ಅವ್ರಿಗೆ ಕೊಟ್ಟೆ, ಸ್ಟೇಷನ್ಗೆ ಕೊಟ್ಟೆ, ಎಲ್ಲಾನು ಅರ್ಜಿ ಕೊಟ್ಟೆ.
ಹ್ಞೂ ಹ್ಞೂ
ಅದು ಅರ್ಜಿ ಆಗಿ ಹದಿನೈದು ದಿವಸ ಆದ್ರೂ ಏನು ಎನ್ಕ್ವೈರಿ ಇಲ್ಲ, ಏನೂ ಇಲ್ಲ.
ಯಾರು ನಮ್ಗೆ ಕರೆದಿಲ್ಲ, ಕೇಳಿಲ್ಲ, ಏನೂ ರೆಸ್ಪಾನ್ಸ್ ಮಾಡಿಲ್ಲ.
ಎಸ್ ಪಿ ಅವರು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.
ಇಲ್ಲ ಇಲ್ಲ ಮಾಡಿಲ್ಲ, ಏನೂ ರೆಸ್ಪಾನ್ಸ್ ಮಾಡಿಲ್ಲ. ಕೊನೆಗೆ ನಾನು ಆರ್ ಟಿ ಆಕ್ಟ್ನಾಗ ಕೇಳಿ, ಆ ದಿವಸ ಡ್ಯೂಟಿ ಯಾರ್ದೈತಪ್ಪ ನಿಮ್ಮ station C T C C camera footage ಕೊಡ್ರಿ ಅಟ್ಲೀಸ್ಟ್, ನಾ ಮುಂದಿನ ಕಾನೂನು ಹೋರಾಟ ಮಾಡ್ತೇನೆ. ಅದನ್ನೂ ಕೊಟ್ಟಿಲ್ಲ.
ಅವರು ತೀರ್ಕೊಂಡಿದ್ದಾರೆ, ಅದ್ರ ಬಗ್ಗೆ ತುಂಬ ಶೋಕ ವ್ಯಕ್ತಪಡಿಸ್ತೇನೆ. ಈ ರೀತಿ ಘಟನೆ ಜರುಗಬಾರ್ದು. ಈಗೇನು ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಅರ್ಜಿ ವಿಚಾರಣೆ ಸಲುವಾಗಿ ಇನ್ಸ್ಪೆಕ್ಟರ್ ಹತ್ರ ಬಂದಿದೆ, ಅದನ್ನು ಕೂಡ ಪರಿಶೀಲಿಸಿದ್ವಿ. ಮತ್ತು ಅವ್ರು ಈಗೊಂದು ಅರ್ಜಿನೂ ಕೊಟ್ಟಿದ್ದಾರೆ, ಅದ್ರ ಕೂಡ ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ.
ಎಫ್ I R ಆಗುತ್ತಾ ಸರ್?
ಅದ್ರ ಬಗ್ಗೆ ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡ್ತೀವಿ ಅದನ್ನು.
ಯಾವಾಗ ಯೋಚನೆ ಮಾಡೋರು ಸರ್?
ಎಲ್ಲ ನೋಡ್ಕೊಂಡ್ಬಿಟ್ಟು ಏನು ಕಂಟೆಂಟ್ಸ್ ಬರುತ್ತೆ ನೋಡಿ ಮಾಡ್ತೀವಿ ಅದನ್ನು.
ಒಬ್ಬ ಅಧಿಕಾರಿ ತಂದೆ ಅವ್ರ ಮೇಲೆ ಹಿಂಗಾದ್ರೆ ಸರ್, ಜನಸಾಮಾನ್ಯರ ಪರಿಸ್ಥಿತಿ ಯಾವ ರೀತಿ?
ಅಲ್ಲ, ಹೀಗಾಗಬಾರ್ದು, ಆಗಿದೆ, ಅದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ. ಹಿಂಗಾಗಕ್ಕೆ ಕೊಡೋದಿಲ್ಲ. ಮತ್ತು ನಮ್ಮಲ್ಲಿ ಏನೇನು ಮಾಹಿತಿ ಇದೆ, ಅವ್ರು ಏನೇನು ಅರ್ಜಿಯಲ್ಲಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಮ್ಮ ಎಲ್ಲ ರೆಕಾರ್ಡ್ಸ್ ಇರ್ತದೆ, ಅದನ್ನು ಪರಿಶೀಲಿಸ್ತೀವಿ. ಪರಿಶೀಲಿಸಿ ಕ್ರಮ ಕೈಗೊಳ್ತೀವಿ.
ಕಾನೂನು ಕಲ್ತವ್ರನ್ನ ಈ ವಿಷಯ ಕಂಪ್ಲೇಂಟ್ ಕೊಟ್ಟವ್ರು ಸಹಿತ ಅವ್ರು ಇದಾಗ್ಲಿಲ್ರಿ.
ಸರ್, ಅವ್ರು ಪಿ ಎಸ್ I ಕರೆದು ನೀವು ಎನ್ಕ್ವೈರಿ ಮಾಡ್ಬೋದಲ್ಲ?
ಅಂದ್ರೆ ಸರ್, ನೀವು ಎನ್ಕ್ವೈರಿ ಮಾಡೋವರೆಗೂ ಬಾವಡಿ ಇಲ್ಲೇ ಇರುತ್ತಾ ಸರ್?
ಕಾನೂನು ಕಲ್ತವ್ರಿಗಿನ ಈ ಸೇಮ್ ಸಮಸ್ಯೆ ಆಗೈತಿ. ಕಾನೂನು ಬದ್ದಲ್ ಅರಿವು ಇಲ್ದವ್ರಿಗೆ ಆದ್ರೆ ಏನ್ ಸಮಸ್ಯೆ ಆಗ್ಬೋದ್ರಿ ಸರ್?
ಸರ್, ತಾವು ಎನ್ಕ್ವೈರಿ ಮಾಡೋವರೆಗೂ ಬಾವಡಿ ಇಲ್ಲೇ
ಇಲ್ಲ, ಇದನ್ನ
ಅಲ್ಲ, ಇವಾಗಲೇ ಅವ್ರು ಕರೆದ್ಬಿಟ್ಟು ಎನ್ಕ್ವೈರಿ ಮಾಡ್ಬೋದಲ್ಲ?
ಇರುತ್ತಾ ಸರ್?
ಎಲ್ಲ ಮಾಡ್ತೀವಿ. ಅದನ್ನು ಸ್ವಲ್ಪ ಕಾಲ
ಅಲ್ಲ, ಇವಾಗ ಕರಿಬೇಕಲ್ಲ.
ಕಾಲಾವಕಾಶ ಬೇಕು, ಮಾಡಿ ಕೊಡ್ತೀವಿ ಅದನ್ನ. ಈಗ ನೋಡಿ, ಈಗ ನೋಡಿ
ಸರ್, ಎಫ್ I R ಮಾಡಕ್ ಏನಾಗೈತ್ರಿ?
ಸ್ಥಾನಿಕ ಬರಲ್ಲ ಅಂದ್ರೆ ಹಿಂಗೆ.
ಸರಿ, ಈಗ ನಮ್ಮ ಇನ್ಸ್ಪೆಕ್ಟರ್ ಅವರು ತಂದೆನೇ ಆಗಿದೆ, ನಮ್ಮ ಇಲಾಖೆದೇ ಇದು ಕೇಸು. ನಾವು ಅದನ್ನು ಸರಿಯಾಗಿ ಕೂಲಂಕುಷ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ತೀವಿ.
ಅವ್ರದ್ದಾದ್ರೆ ಮಾಡ್ಬೋದು, ಕಾನೂನು ಬದ್ದಲ್ ತಿಳಿದವ್ರದಾದ್ರೆ ಏನಾದ್ರು ಕೇರ್.
ಸರಿ ಸರಿ.
ಯಾಕೆ ಹತ್ರ ಇಬ್ಬರು ಹತ್ರ.
ನಡ್ರಿ.